ಇತ್ತಿನ ಒಂಜಿ ಮಲ್ಲ ಆನೆ ಅವಿನಿ ತೋಜಿದು ಬರೊಂದುಂಡು ತುರುನಾಡದನಿ ಅಂಗವಾಯಿತನ ಇತ್ತಿನ ಕೊರ್ಲುಡು ಕೊರ್ಲುದ ಕಾಸರಗೋಡು ಬಂಟೆರೆನ್ ಮಾತ್ರ ಲಕಗ ದೋಷ ಬಲ್ಪ ವರ್ಷದಿಂಜಿ ಇತ್ತನ ಬಂಟರ ಸಂಗ ಅಪಕ ಬಂಟರ ಸಂಗ ಪಂಡ ಮಲ್ಲ ಅಕ್ಲ್ಲ ಲೆಕ್ಕ ಬಂಡ್ ಸರ್ವಿಸ್ ಸೊಸೈಟ್ ಗಿಲಿಯಾನ್ ಎಂಚಿನ ಆತೆನ ಐಕ್ ಅಕ್ಲೆ ಕಾರಣ ಅಕ್ಲ ಕೆಸರ್ಡ್ ಹೊಸರ್ಡ್ ಇತ್ತೆರ್ನಲ ಐಟ್ ಇಡೀ ದಿನ ಬೆಂಗ ಮತ್ತುದ್ ಉಂದು ಮಲ್ತುದ್ ಸ್ಟೇಜ್ ಡ್ ಕುಲ್ ಕಾಸರಗೋಡದ ಮಹಾತನ ಬಂಟ ಬಾಂಧವ್ಯರಿಗೆಲ್ಲ ನನ್ನ ಪ್ರೀತಿದ ನಮಸ್ಕಾರ ಸುರುಕಾದು ಕ್ಷೇತ್ರ ಸಾನ್ನಿಧ್ಯವಾಯ ಆ ಗುಳಿಗನ ಸ್ಮರಣೆ ಮಲತೊಂದು ಗುಳಿಗನ ಸಾನ್ನಿಧ್ಯ ಸಾಕ್ಷಾತ್ ರಾಷ್ಟ್ರಾಂಗ ನಮಸ್ಕಾರ ದೈವದೇವರ ಆ ಶಿವಶಕ್ತಿ ಆ ದೇವಿ ಶಕ್ತಿನ ಸುಮಾರು ದುಂಬುದಿ ಒಂದು ಒಂಜ್ ನಾಲ್ ಪಾತೆರ ಇನ್ನಿ ಪಾತ್ರೆಕ್ ಏನು ನಕಲಿ ಇರಲಿಲ್ಲ ಅಂದ್ ಗೊತ್ತು ಜಿಂಕು ಸ್ಟೇಜ್ ಕುಣ್ನಕ್ಲಿಕ್ಕೆ ನೋಡತ್ತೆ ಮಂಗ್ಲಾಡ್ದಕ್ಕೆ ಸುಫಲಕ್ಕೆ ಕೇಳು ಇಂತ ಬರೋದು ನಿಜ್ಜಿ ಈತ ಕುಸಿತ್ ಅಂಜಿ ಸಭೆ ಈತ ನಮ್ಮ ಪೂರ ಬಂಟ ಬಾಂಧವ್ಯರು ಬೈದಾರ ಮಸ್ತ್ ಜನ ಬೈದಾರೆ ತನ್ನ ಮಸ್ತ್ ಜನ ಬೈತಾರೆ ಸೋ ಇಡೀ ದಿನ ತಂಜಿ ಕಾರ್ಯಕ್ರಮ ನಮ್ಮ ಆಯೋಜನೆ ಮಲ್ದ ಕಾಸರಗೋಡದ ಬಂಟ್ ಸಂಘದ ಬಂಟೆರನ್ನ ಬಗ್ಗೆ ಪಾತ್ರೆ ಇನಿ ಅವು ತೋಜಿದ್ವರೊಂದು ಕಾಸರಗೋಡದ ಬಂಟೆರನ್ನ ತಾಕತ್ತು ಹಾ ಎಂಕುಳಂಜಿ ಇಂಗ್ಲೀಷ್ ಮಾಧ್ಯಮ ಸ್ಲೀಪಿ ಪದ ಹಂಡು ಜನ ಪದವಂಡ ಪಾತೆರ ಉಂಡ ಸ್ಲೀಪಿಂಗ್ ಜೈಂಟ್ చెత్త ఎత్తున కొంచెం మళ్ళా ఆనే ఆయన నమ్మ లకాల్ల అయితే స్లీపింగ్ జైంట్ లక్కావులా అవి నీ తోచది పరంధుండు ఈ సుందరం ఆయన అంచిన ఈ కాసరగోడు ప్రదేశ ఎత్త పదహోళ్ళు ఇస్తే పండేరు భారీ షోకుదీ డాన్స్ మళ్ళీ తెరు షో షోకుదా డాన్స్ మళ్ళీ నమ్మ పుంజోళ్ళు పొర్లుడు పొరులు పొరులు ఈ తుళునాడు దా తావరే నమ్మ బీడు ಪೊರ್ಲುಡು ಪೊರ್ಲು ಪೊರ್ಲು ನಮ್ಮ ಕಾಸರಗೋಡು ಕಾಸರಗೋಡು ಕಮ್ಮಿಯ ತುರುನಾಡ್ದನೇ ಅಂಗವಾಯಿತನ ಪೊರ್ಲುಡು ಪೊರ್ಲದ ಕಾಸರಗೋಡು ಪೊರ್ಲು ಪೊರ್ಲುದ ಜನಕುಲು ಮಾತ ನಮ್ಮ ಸಮಾಜ ಬಾಂಧವ್ಯರಿ ಬಂಟ ಬಾಂಧವ್ಯರು ಬೈದಾರೆ ಭಾರಿ ಸಂತೋಷ ಕಾದು ಅವನಿಗೆ ಐಡಿಯಾ ವತನ ಹೆಂಗ್ಳಿಗೆ ಕಾಸರಗೋಡು ಬಂಟರು ಮಾತ್ರ ಮಾಡ್ತಾರ ಲೆಕ್ಕಾಗ ಅಂತ ಹ್ಞೂ ಜತದತ್ತನ ಲಕ್ಕಾಗ ಮಾತೇನಿಲ್ಲ ಒಟ್ಟು ಸೇರಿಸಾಗ ಅಂತಿ ಮಾತಾರೆ ಬತ್ತನೆ ಇಂಚಗು ಯಾನು ತೋಂದನ ಬಂಟ್ರ ಸಂಘ ನಮ್ಮ ಮಸ್ತ್ ವರ್ಷದಿಂಚಿ ಉಂಡು ಬಹುಶಃ ನಲ್ಪ ವರ್ಷದ ನಿಂಚಿ ಇತ್ತನ ಬಂಟರ ಸಂಘ ನಮ್ಮ ಹಿರಿಯ ಹಾಕಲು ನೇನು ಉದಿಪನ ಮಲತದ್ದು ಒಂಜಿ ಸುರುಮಲ್ತೇರು ಐದು ಅವ್ನು ನಡತು ಬತ್ತನ ಸಾಧಿ ನಲ್ಪ ವರ್ಷದ ಉಂಡು ಅಂಡ ಈ ಕಾಲಘಟ್ಟಡು ಈ ಬಂಟ್ರ ಬೇತೆನೆ ಒಂಜಿ ಸ್ಪೀಡ್ ಬುಲೆಟ್ ಟ್ರೈನ್ ನಡಪಾಕಿ ಕಾಸಗೋಡು ಬಂಟ್ ಸಂಘ ದಾಲಜನ ಜನ ಸಂಘ ದುಂಬುದಾಕ ಹಿರಿಯ ಹಿರಿಯಾಕಳು ಅಪಕ ಬಂಟರ ಸಂಘ ಮಲ್ಲಾಕಲ್ನ ಸಂಘ ಅಂತ ಲೆಕ್ಕು ಟೈಮು ಬಂಟರ ಸಂಘ ಮಲ್ಲಾಕಲ್ನ ಸಂಘ ಅಕ್ಕಲೇ ಅಧ್ಯಕ್ಷರು ಅಕ್ಕ ಜೀವ ಮಾನ ಬಿಟ್ಟು ಅಕ್ಕಲೇ ಅಧ್ಯಕ್ಷರು ಅಕ್ಕಲೇ ಮಲ್ತು ಆಂಡ ಇತ್ತದ ಸಮಾಜ ಬದಲಾವಣೆ ಒಂದು ಸಮಾಜನು ಮಾತಾ ಇನ್ಕ್ಲೂಸಿವ್ ಆದ ಮಾತನೆಲ್ಲ ಸೇರಿಸೋದು ನಮ್ಮ ಸಂಘಗಳೋಡು ಒಂದು ಒಂಜಿ ಸಂಘ ಅಂದ್ ಇತ್ತದ ನಮ್ಮ ನಾಯರ್ ಸರ್ವಿಸ್ ಸೊಸೈಟಿ ಇಂದು ಎನ್ ಎಸ್ ಎಸ್ ಭಾರಿ ಎಡ್ಡೆಡ್ಡೆ ಕೆಲಸ ಮಾಡ್ದೊಂದು ಆ್ಯಕ್ಟಿವ್ ಆದ ಉಂಟು ಎನ್ ಎಸ್ ಎಸ್ ಕೆಲಸ ಎತ್ತೋ ಆಸ್ಪತ್ರೆಗಳು ಎತ್ತೋ ಶಾಲೆಗಳು ಕಾಲೇಜುಗಳು ನಡೆದಂದುಂಡು ನಾಯರ್ ಸರ್ವಿಸ್ ಸೊಸೈಟಿ ನಮ್ಮಲ್ಲ ಅಕ್ಕಲಿಗೆ ಸರಿ ಸಮಾನವಾಗಿಲ್ಲ ನಮ್ಮ ಅಕ್ಕಲಿದ್ದೆಲ್ಲ ಮಿತ್ತೆ ನಾಳೆ ತಿರುತಿಜ್ಜ ನಮ್ಮನೆ ಸಮಾನ ವಾಹಿನಂಜಿ ಜಾತಿ ನಾವು ಜನಾಂಗ ನಾಯರನ್ನ ಸೊ ಆಕೆಲ್ಲ ಇಡೀ ಕೇರಳ ನಾಯರ್ ಸರ್ವಿಸ್ ಸೊಸೈಟಿ ಉಂಡು ಮಸ್ತ್ ಕೆಲಸ ಮಲ್ದ ಹಾಂ ಅಂಡಾ ನಮ್ಮ ಬಂಟರ ಸಂಘ ಮಲ್ತದ ಏತೋ ವರ್ಷ ನಾವು ಬಂಟ್ರ ಸಂಘಡು ಮಲ್ತನ ಇಂಜಿನ ಅಂದ್ರೆ ನಮ್ಮ ಒಂಜಿ ಅವಲೋಕನ ಹೆಂಚಿನ ಅಂಟ್ ಆಲೋಚನೆ ಐತ ಬಗ್ಗೆ ಚಿಂತನೆ ಒಲ್ಬಣ ಆಗತ್ತೆ ಉಂಡು ಇದು ನಾವು ಬಂಟ್ರ ಸಂಘ ಮಲ್ತಾ ಏತ ವರ್ಷ ಅಣ್ಣ ಹಿರಿಯ ಮಲತೆ ರೀ ಹೆಂಚಿನ ನಾವು ಒಂಜಿ ಉದ್ದೇಶ ದೂರದೃಷ್ಟಿದು ಒಂಜಿ ಬಂಟ್ ಬಂಟರ ಸಂಘ ಮಲ್ತೇರಿ ஐந் சர்வீஸ் சொசைட்டி நம்ம மல்போடு வி ஹவ் டூ மேக் இட் பண்ட் சர்வீஸ் சொசைட்டி பண்ட்ர சங்க பண்ட்ரு சர்வீஸ் சொசைட்டி சர்வீஸ் ஏரியைக்கு மாத்திரைகளா ஹாலி சங்க ஆய்வு வர்சோடாரா ஜோக்ளின் லெத்தது கொஞ்சி நாலு கவரு பட்டது ஜோக்ளிகாலைக்கு இந்த கொடைக்கு வரண்டு நாலு புஸ்தக்கொருண்டு இந்த பண்ட்ர சங்கதல இது மல்தான யாவந்து நமக்கு ஜாஸ்தி மல்பன தாக்கத்து உண்டு ನಮ್ಮ ಖಾಲಿ ವರ್ಷಗರ ಪತ್ತು ಬೂಕ್ ಬಟ್ಟುನಾಡಗೋರಪ್ಪ ಜೋಕಲೆ ಒಂಜಿ ಕವರ್ಡ್ ಎರಡು ಸಾವಿರ ಪಾಡ್ದು ಹೊರಪುನ ತಾಕತ್ತು ನಮಗೆ ಇದು ಎತ್ತೋ ಜಾಸ್ತಿ ತಾಕತ್ತುಂಡು ನಾವು ಮಾತಾಡ್ಲಿ ಒಂದು ಜನ ಮಾತ್ರೆ ಮಸ್ತದು ಮಲ್ಕೊಳ್ಳಿ ಅಕ್ಕ ಈ ರೇನಲ್ಲ ಸ್ವಾಗತ ಹೆಂಗಲ್ಲ ಸೊ ನಮಗೆ ತಾಕತ್ತು ಮಸ್ತುಂಡು ವಾಟ್ ವಿ ಹ್ಯಾವ್ ಟು ಡೂ ಇಸ್ ಖಾಲಿ ನಂಬಿಕೆ ವಾಸ್ತೆ ಹಿಂದಿಡಿನ ನಂಬಿಕೆ ವಾಸ್ತೆಯಿಂದ ಬುದರ್ಗ ತಕ್ಕ ಒಂಜಿ ಸಂಘ ಮಲ್ತಾನೆ ಯಾವೊಂದು ಆ ಸಂಗೋಡುಗಂಚೂರು ಅರ್ಥಪೂರ್ಣವಾಗಿನ ಕೆಲಸಗಳು ಆ ಒಡು ಬಂಟರ ಸಂಘಡ ಒಂದು ಅನ್ಪಣ ಉದ್ದೇಶೋಡು ನಾವು ಮಾತೈತ ಒಂಜಾ ಒಂದು ಇಲ್ಲ ಒಂಜಿ ಕಾರಣ ಹೆಂಚಿನ ಆಟಿದ ಕೂಟ ಅದೇ ಕಡೆ ವಿಜಯ ಬಂಡ್ಲೆ ಇಂಕ್ಲ ಇಲ್ಲ ಬರ್ತಿರ್ತೀರಿ ಅಪ್ಪ ಪ್ರಸ್ತಾಪನೆ ಮಾಡಿರಿ ಅಣ್ಣ ಇರು ಬಿಲ್ಡಿಂಗ್ ಮಲ್ಪರೆ ಕಾಸರಗೋಡು ಸಭಾಭವನ ಮಲ್ಪರೆ ಜೈದರು ಆಡ ಐಕ್ ಪೂರ್ವಭಾವಿ ಆದ ಜನಗಳಿಂದ ಒಟ್ಟಿಗೆ ಮಲ್ಕೊಂಜಿ ಆಟಿದ ಕೂಟ ಮಲ್ಪಲಿ ಅಂದ ಆ ಕೆಸರ್ ಒಂಜಿ ದಿನ யாமண்ட கேசரடி ஒட்ச்சப்பா நம்ம கெசர்டு தாய்ப்புன நம்ம தும்பது ஆக்கி புரது ஜன எங்க அப்போ போட்டு இது மாதர் ஹால் பாடேர் கன்யான பக்கீரஷெட்டி மொத்தம் லீலாவதியர் ஸ்டேஜ் பட் அண்ட் ஆ ஸ்டேஜ் இட் ஏனே பர்பலேஜ் எங்க சேஜ் வர்ணாக்கலாக்கலு அக்களே வர்ண யானத்து அக்களிக சேஜ் வரப்பின யானு எங்க சேஜ் இடக்குள்ளாக்கில் ஸ்டேஜ் இது வாபுதாரி பாடற ಆಕಲ ಕಂಡದ ಕಂಡದಕ್ಕೆ ಸರಡು ಇಡೀ ದಿನ ತೊಡಗಿದ ತನ್ನ ಕೆಲಸ ಮಲ್ತದ ಎನ್ನ ಪಪ್ಪಲ ಕೆಲಸ ಮಲ್ತಾರೆ ಅಮ್ಮಲ ಕೆಲಸ ಮಾಡ್ತಾರೆ ಹೆಂಕಲ ಅಂಚನ ಮಲ್ಲ ಮಂಗಳಾಡಿದ ಇಲ್ಲದ ಕಲತ್ತು ಅವಳವನ್ ಪ್ಯಾನ್ ಹಣೆ ಹೆಂಕಲ ಹಿರಿಯ ಅಕಲಂಚನ ಅಂಚಿನ ಇಲ್ಲದ ಸಂತಾನ ಹುಡುಬಿಟ್ರು ಕಲತ್ತು ಆಗಲಿ ಕೃಷಿಟ್ಟು ನೂ ಅಕಲ ಬಂಟ್ರ ಸಮಾಜು ನಮ್ಮ ಲ್ಯಾಂಡ್ ಲಾರ್ಡ್ಸಲ್ಲ ಕೃಷಿಕರಲ್ಲ ಮತ ನೆಟ್ಟಿತ್ತನಕ್ಲೂ ಇಲ್ಲ ಸೋ ನಮುತ್ತೆ ಮಾತನಲ್ಲ ಸೇರಿಸ್ನಂದ್ಬಿಡು அப்பே அம்மா அக்களே சுருக்காது என்னொஞ்சி மல்லி நமன மல்பே கன்யான பக்கிரி செட்டரு லீலாவத்தி என்னம்மா இனி ஏன்னு எஞ்சினா ஆத்தேனா ஐக்கு அக்களே காரணம் அக்களே காரணம் தயவுண்டு அக்களே இங்கே வித்தியாச கொர்து அக்களா கெசர்டு அக்களா கெசர்டு ஒசரடுத்தேரன ஐட்டு இடீ தினா வெங்கவத்தது மல்த்தது எங்களை நீ ஸ்டேஜ் இடக்குள்ளா ஐந்நக்கள அக்கள அக்கள திருத்த கலச மல்தது எங்களை நீங்கள் நம்ம நமக்கு மாத்தி இல்ல அஞ்சனை நிக்கல அஞ்சனை மாத்தா ஸ்டேஜ் இத்தினாக்கள்லாம் மாத்திர்ல ಈ ನಮ್ಮ ಈ ಮಿತ್ತ ಸ್ಟೇಜ್ ಇಡೇ ಕುಲಿಯರ ಕಾರಣ ನಮ್ಮ ಹಿರಿಯ ಹಾಕಲು ನಮ್ಮ ಆಪಮ್ಮೆ ಅಂಚಾದ ಆಕಲ್ನ ಪುದಾರ ಮಲ್ಪ ಖಾಲಿ ಕೇವಲ ಎನ್ನ ಬಾಪಮ್ಮೆ ಅಂತ ಹೆಚ್ಚನ ಹಕ್ಕನ್ನ ಇತ್ತನ ಹಾಕಿನ ಎಚೀವರ್ಸ್ ಏರ್ಯಾರು ಸಾಧನೆ ಲೈಫ್ ಲೈಫ್ಡು ಆಕಲ್ನ ದುಂಬುದ ಚರಿತ್ರೆ ಅವೇ ರೀತಿ ಉಂಡು ಏನಲೆಕ್ಕೇ ಉಂಡು ಹಾಂ ಸೊ ಅಂಚಾದ ಪುನಗ ಅವು ಅಕ್ಕಲಿಗೆ ನಮ್ಮ ದುಂಬಾದ ಅದು ತಲೆ ತಗ್ಗ ಅವಡು ಆಣ ಇನಿ ನಮ್ಮ ಮಲ್ಪ ಕೆಲಸ ನಮ್ಮ ಈ ಸಂಘನು ಬಂಟ್ರ ಸಂಘನು ಬೇತರಿ ಒಂಜಿ ಲೆವೆಲ್ಗೆ ಬೋಡು ಕಾಸರಗೋಡ್ ನಮ್ಮ ತೋಜಾದ ಕೊರಡು ಜನಸಂಖ್ಯೆ ಐತೆ ಉಂಡು ಕಾಸರಗೋಡು ಅಜಿಪ್ಪ ಸಾವಿರದ ಮಿತ್ತ ನಮ್ಮ ಜನಸಂಖ್ಯೆ ಉಂಡು ಬತ್ತನ ಐತೆ ಒಂಜ್ ಕೇವಲ ಒಂಜಿ ಫ್ರ್ಯಾಕ್ಷನ್ ಆತೆ ಸೊ ಮಾತಿನಲ್ಲಿ ಒಟ್ಟು ಮಲ್ತನ ನಮಗೆ ದಳ ಮಲ್ಬೇರೋ ಸಾಧ್ಯತೆ ಉಂಡು ಎಂದು ಒಂಜಿ ವಿಚಾರ ಐಕುಬಾಡೋದು ನಮ್ಮ ಮಾತಿನಲ್ಲಿ ಒಂಜಿ ಕೆಲಸ ಐತೆ ಮಲ್ತೊಂದುಲ್ಲ ಇಂಥ ಆಟಿದ ಕೂಟ ಆಟದ ಬಗ್ಗೆ ಅನ್ನದಲ್ಲ ಪರ್ಣಂದಿಜ್ಜಿ ಮಸ್ತ್ ಸ್ಪೀಕರ್ಸ್ ನಾನು ಇಡೀ ದಿನ ಆಟದ ಬಗ್ಗೆ ಪಾತಿರ್ವೇ ಯಾರು ಆಟಿದಾಗಿ ಪಂಪೂಜಿ ದುಂಬದ ಕಷ್ಟ ಕಾಲ ದುಂಬದ ಕಷ್ಟ ಕಾಲದ ಆಚಾರ ವಿಚಾರಗಳು ಇನ್ನಿತ ಕಾಲ ಆಚರಣೆ ಅಂಡ್ ಆಟಿದ ಆಚರಣೆ ಇತ್ತದ ಮ ಆಚರಣೆ ಸ್ವಲ್ಪ ದುಂಬು ಹಾಕಲನ್ನ ಮಜಬೂರಿ ಎಂಜಿನ ಅನ್ಪೇರಿ ಅನಿವಾರ್ಯತೆ ಅನಿವಾರ್ಯತೆ ಇತ್ತಿನ ಕಾಲ ಆಟ ಆಟದ ತಿಂಗೊಂಡು ಎಲ್ಲ ಕೆತ್ತೆ ರಾ ಪತ್ತೊಂದು ಬರ್ಬಣ್ಣು ದನ ಅಪ್ಪಾಗ ಔಷಧಿ ಇಜ್ಜು ಐಕ್ಕ ಬಡಪ್ಪನ ಗಿ ಗಿಡ ಮೂಲಿಕೆಯನ್ನು ಪತ್ತೊಂದು ಮಲ್ತೇರಿ ಹೆಜ್ಜನ ಆಹಾರ ಇಜ್ಜಂದನ ಸಮಯ ಸರಿಯಾದ ಒಣಸದೆಸು ಇಜ್ಜಂದನ ಟೈಮು ಅಪ್ಪಾಗ ಮಾತಂದು ವಾವ ರೀತಿ ರಾಕಲು ಆಹಾರ ಆಟಿ ಇತ್ತ ಅಪ್ಪೆ ಗುಂಜೋಕ್ಳು ಆಟಿಗುಳ್ಳೆನ ಅಪ್ಪ ಮಾಡಿಬೋತ್ತಾರೆ ದಯಮಂಡ ಕಂಡನಿಯಲ್ಲೂ ಇಲ್ಲೆಲ್ಲ ಇಟ್ಟಿದ್ದೀನೋಪ್ಪು ಅಂಚೆ ಅದು ಗುಂಡೋಳೆಲ್ಲ ಕೊನ್ಸಿದ ಅಪ್ಪಲಿ ಅಂತಾರೆ ಅಂಚೆ ಮಾತಾ ಹೆಂಚಿನ ಆಚಾರ ವಿಚಾರ ಇತ್ತಂಬು ಇತ್ತೆ ಇತ್ತದ ಕಾಲ್ ನಮಕವು ಆಚರಣೆ ಆಂಡಲ್ಲ ಆ ಒಂಜಿ ಇನಿ ಇಡೀ ಮಾತಿನಲ್ಲ ಸೇರ್ಸಾವಣ್ಣ ಅಂಚಿನ ಕೆಲಸ ನಾವು ಮಲ್ದ ಮೂಲ ಉದ್ದೇಶ ಹೆಂಚಿನ ಬಂಡ ಇಡೀ ಕಾಸರಗೋಡು ಕ ದ ಈ ಪೊರ್ಲದ ನಾಡನ್ನು ನಮ್ಮ ಪೊರ್ಲದ ನಮ್ಮ ಜನತೆ ಬಂಟರ್ ಸಮಾಜ ಭಾರಿ ಬಲಿಷ್ಠವಾಯಿನ ಇನಿ ಮಾತಾ ಫೀಲ್ಡ್ಲ್ಲ ಇತ್ತ ಹೆಂಚಿನ ಸಮಾಜ ನಮ್ಮ ನುಂಬು ಕೃಷಿಕರಾದ ಇನಿ ನಮ್ಮ ಹೋಟೆಲಿಯರ್ಸ್ ಮಲ್ಲ ಮಲ್ಲ ಇಂಡಸ್ಟ್ರಿಗಳಲ್ಲ ಮಲ್ಲ ಮಲ್ಲ ಪ್ರೊಫೆಷನಲ್ ಉಳ್ಳ ಡಾಕ್ಟರ್ಸ್ ಇಂಜಿನಿಯರ್ಸ್ ಸಿ ಎನ್ ಅಕ್ಕ ಇಂಡಿಯಾಡು ಪ್ರದೇಶ ಅಂಚನೆ ಫಾರಿನಲ್ಲ ನಮ್ಮ ಉಳ್ಳ ಮಾತ್ರೆ ಮಾತಾ ಒರ ಒಟ್ಟು ಒಂಜೇ ವೇದಿಕೆಡು ಬಂಟ್ರ ಸಂಘದ ನೆಟ್ಟು ಒಂಜೇ ವೇದಿಕೆಡು ಮಾತ್ರೆ ಎಲ್ಲ ಸೇರಿಸ್ ಒಂಜ್ ಮಲ್ಲ ಒಂಜಿ ಭವನ ಒಳಪಡು ನಮಕು ಅನ್ಪಣ ಉದ್ದೇಶ ಭವನದಾಯ ಪಂಡ ವಿಜಯ ಪಂಲಕ್ಕಂಜಿ ಅಡ್ರೆಸ್ ನಮಗೆ ನಮ್ಮ ದಾಲಾಮಲ್ ಪಂದ ನಮ್ಮ ಅಡ್ರೆಸ್ ಹೆಜ್ಜಿ ನಮ್ಮ ಅಡ್ರೆಸ್ ಇಜ್ಜಂದೆ ಆಪಣು ಬೊಕ್ಕ ತುಂಬುಗ ಅಂಚಾ ನಮ್ಮ ಅಡ್ರೆಸ್ ಇಚ್ಛಂದೇ ಆಪ ತುಂಬು ಧನಿಯಲ್ಲಿ ಅಡ್ರಸ್ ಮಲ್ಪುಗ ಒಂದು ಬಿಲ್ಡಿಂಗ್ ಕಟ್ಟದು ಅಳ್ತದೆ ಸುರು ಮಲ್ಪುಗ ಯಾನೆ ಕಡೆ ವಿಜಯ ಮೇರೆ ಒಡುಕ ರವೀಂದ್ರ ಪಾತ್ರ ಎಂಕು ನಮ್ಗೆ ಕೊಜ್ಞ ಎತ್ತನೆಯ ವಿಧಾನ ಮಲ್ಪಡು ಅರ್ಥಪೂರ್ಣವಾಗಿ ಆಯ್ಜಿ ಬಂಟ್ರನ್ನ ಸಂಘಟನೆ ಆಗೋಡು ಐಕ್ ಬಂಟ್ರ ಸಂಘದ ನೆಟ್ ಒಂಜಿ ಸುರು ನಮಗೆ ಕಟ್ಟಡ ಕಟ್ಟದು ನಮಕೊಂಜಿ ಅಡ್ರೆಸ್ ಆಗೋ ಕಡದ ಕ್ಲೈ ನಮಗೆ ಅಡ್ರೆಸ್ ಒಂದು ತರಿಸ ನಮ್ಮ ಅಡ್ರಸ್ ಆಯ್ತು ಓಲೋಳು ಓಲೋ ಒಳ್ಳೆ ಪೋದು ಪದವೋ ಅಂತ ಪಿದ್ರು ಇತ್ತನ ಕಿಲಿನಲ್ಲಿ ಲೆತ್ತುಿದೆ ಮುಳಿ ಅಡ್ರಸ್ ಮಲಪುಗ ಅಯ್ಯ ನಾಯ್ಕಾಪು ಜಾಕೆಟ್ ಎತ್ತುದಾ ಕುಡ ಎತ್ತೆ ರಿಜಿಸ್ಟ್ರೇಷನ್ ಎಕರೆ ಒಂಜರೇ ಜಾಕೆಟ್ ಒಂದು ಪೊರಳಾ ಮಲ್ತ ಮಲ್ಪುಗ ಪ್ಲಾನ್ ಮಲತ್ತುದಾ ಪ್ಲಾನ್ ಪ್ರಕಾರ ಕೆಲವು ಎಂಗೆ ಡೀಟೇಲ್ ತಿಗು ಪಾರದರ್ಶಕವಾದ ಮಾತೆಯಲ್ಲ ಸೇರಿದ ಒರಿ ರಡ್ಡ್ ಜನ ಇತ್ತುದು ಮಲ್ಪೆರೆ ಸಾಧ್ಯ ಇಂಜಿ ದಾಯಪಂಡ ಇನಿತ್ತ ದಿನೊಟ್ಟು ಸುಸಜ್ಜಿತವಾಯಿನ ಒಂಜಿ ಕಟ್ಟಡ ಆವಡುಂಡ ಎಡ್ಡೆಂಜಿ ಎಡ್ಡೆಸ್ ಆವಡುಂದ ಆಂಡ ಆ ಮಾತದಮ್ಮ ಮಲ್ಲ ಸಮಾಜನ್ ಒಂದು ಕೊದ್ ದಾನೆನ್ಲ ಫಂಕ್ಷನ್ ಮಲ್ಪೆರೆ ಪವಡುಂಡ ಒಂಜಿ ರಡ್ಡ್ ಸಾ ಒಂಜಿ ಸಾವಿರ ಜನಲ ಕುಲ್ಲುನೊಂಜಿ ಹಾಲ್ ರಡ್ಡ್ ಮೂಜಿ ಹಾಲ್ ಮಲ್ತುದು ಒಂಜಿ ಶೋಕದ ಒಂಜಿ ಭವನ ಕಟ್ಟಾಗ ಅನ್ಪುನ ಒಂಜಿ ಉದ್ದೇಶ ಉಂಡು ಐಕ್ ಮಾತೆನುಲ್ಲ ಸಾಕಾರ ಸಪೋರ್ಟ್ ಎಂಕ್ ಬೋಡು ದಾಯೆ ಪಂಡ ರಡ್ಡ್ ಮೂಜಿ ಜನ ಯಾನ್ ಉಲ್ಲೆ ಕೆ ಕೆಂಡ ಉಲ್ಲೆರ್ ಸಂಜೆ ಒನ್ಡೆ ಉಲ್ಲೆರ್ ಅಂಚನೆ ಹಲವಾರು ಮಲ್ಲ ಮಲ್ಲ ಗಣ್ಯ ವ್ಯಕ್ತಿಗುಳು ಕೆಲವೇನು ನನ್ನ ನಾಡು ಅವ್ ಸೂಟ ಬಂದು ನಾಡೋಡು ನಾನು ಕೆಲವೇನು ಹೋಳೋಳುಳ್ಳೇನು ಕೊ ನಾಡು ಬತ್ತುಗ ತಿರುಗ ಬಾ ತಿರುಗಿದೆ ಮಾತೇನ ನಾಡು ಬತ್ತದು ಮಾತೇರ ಪೂತ ಬದಲು ಪೂತ ಎಸಲ್ದ ಬದಲು ಪೂಡು ಈ ಸರ್ತಿ ಪೂತ ಬದಲು ಎಸಲತ್ತು ಎಸಲ್ದ ಬದಲು ಪೂ ಆವಡು ಈ ಸರ್ತಿ ಒಂಜಿ ಪೊರ್ಲ ಕೊರಲ್ಲ ಒಂಜಿ ಭವನ ನಮಕ ಆವಡು ಇಂದ ಉದ್ದೇಶ ಹೂವೆ ಮಾತೇರಲ್ಲಿ ಸೇರ್ಸಾವಣ್ಣ ಮುಳು ಎಂಟರ್ಟೈನ್ಮೆಂಟ್ ಹೆಚ್ಚಲು ಆಪುಡು ಒಗ್ಗಟ್ಟು ಆಪಡು ಭವನ ಕಟ್ಟಾವ್ನ ಸುರೂಟು ಅಡ್ರೆಸ್ ಐದುಕ ಹಲವಾರು ಕಾರ್ಯಕ್ರಮ ನಾವು ಮಲ್ಪೋಡು ಮಲ್ಪಳಿ ನಾವು ಮಾತಾಡ್ಲ ಸೇರ್ನ ಮಲ್ಪಳಿ ಇನ್ನಿ ನಮ್ಮೆಟ್ಟು ಹುರಿ ಅಂಚಿನ ಬಿಲ್ಡಿಂಗ್ ಕಟ್ಟಣದ್ ಹಾಕತ್ತಿನ ಇನಿ ಹುರಿ ಏರಿಯಾಗ ಒಂದು ಆಸ್ಪತ್ರೆ ಕಟ್ಟಣದ ಹಾಕತ್ತಿನಿ ನಮ್ಮಕ್ಕೂ ನಮ್ಮೆಟ್ಟು ಕಾಸರಗೋಡ್ ಇತ್ತರಾಗಲಿಕ್ಕೆ ಹುರಿ ಏರಿಯಾಗ ಒಂದು ಮಲ್ಲ ಶಾಲೆ ಕಾಲೇಜ್ ಕಾಲೇಜು ಕಟ್ನೋದು ಆಡ ನಾವು ಮಾತಾಡ್ಲೈತ್ತಾನು ಮಲ್ಲದ ಹಾಕತ್ತವು ನಮ್ಗು ಮಾತಲ್ಲ ಅನ್ಪಲಿ ನಮ್ಗೆ ಮಾತಾಡ್ಲೈತನ ಸೊ ಭವನ ಸುರೂಟು ಎರಡು ವರ್ಷದಲ್ಲ ಈ ಭವನ ಆಯ್ತ ಪೊರ್ಲು ಆರ್ಕಿಟೆಕ್ಚರಲ್ ಡಿಸೈನ್ ಮಾತ್ರ ಬರೋದುಂಡು ಕೆಲವು ಕೊಟೇಶನ್ ಮತ್ತೆ ಹೆಂಗ್ಳಿಗೆ ತೆಗೆದಿತ್ನ ಐನಿತ್ತೆ ರಿವೈಸ್ ಮಲ್ತಾನಾಗ ಒಂ ಅಂದಾಜಿ ಬರೋದುಂಡ್ ಇತ್ತೆ ಇತ್ತದಲ್ಲೇ ಕೊಡು ನೈಟ್ ಬೇಸ್ಮೆಂಟ್ ದೆತ್ತದ ಹೆಗ್ ಬೇಸ್ಮೆಂಟ್ ಪಾರ್ಕಿಂಗ್ ಮುಡ್ಚಿ ಬಂಡ ಕಾಸ್ಟ್ ಮಸ್ತ್ ನಿಂಜಾವ್ ಬಿಡು ಬೇ ಬೇಸ್ಮೆಂಟ್ ಪಾರ್ಕಿಂಗ್ ಡೆತ್ತದ ಖಾಲಿ ತಿರ್ತದ ಒಂಜಿ ಗ್ರೌಂಡ್ ಲೆವೆಲ್ಡ್ ಒಂಜಿ ದ ವನಸದ ಒಂದು ಹಾಲ್ ಐತ ಮಿತ್ ಮೇನ್ ಹಾಲ್ ಮಿತ್ ಫಸ್ಟ್ ಫ್ಲೋರ್ಡು ಮತ್ತು ಕಂಚನೆ ಒಂಜಿ ರೆಡ್ಡು ಹಾಲ್ ಹಾಲು ಮಲ್ತದ ಮಲ್ತದೆ ಒಂಜಿ ಆಯ್ನೊಂದು ಶೋಕದೊಂದು ಬಿಲ್ಡಿಂಗ್ ಅಯ್ತು ಆರ್ಕಿಟೆ ಆರ್ಕಿಟೆಕ್ಚರ್ ಒಂದು ಆರ್ಕಿಟೆಕ್ಟ್ ಮನ ಡಿಸೈನ್ ಮತ್ತದೇ ತೊಂದಿಲ್ಲ ಅದಿನ ಕಮ್ಮಿ ಕಾಸ್ಟ್ ಮಲ್ಪಲೇಕೂ ಅದ ಕಮ್ಮಿ ಕಾಸ್ಟ್ ಏತ್ ಕಮ್ಮಿ ಆಂಡ ಮುಪ್ಪತ್ತೊಂದು ಮುಪ್ಪ ಮುಪ್ಪ ಮುಪ್ಪತ್ತೊಂದು ಶುರುವಾಯಿನ ಕೊಟೇಷನ್ ಇನ್ನು ಇರುವ ಮುಟ್ಟ ಐದು ಅಂತ ಕಟ್ಟಿಂಗ್ ಮತ್ತೆ ಮಲುಪ ಏತ್ ಅಗತ್ಯ ಉಂಡ ಅಥವಾ ಮಲ್ಪ ಅಗತ್ಯ ನೆನ ಮಲ್ಪಜ ಅಗತ್ಯ ಅತ್ತೆ ಮಲ್ಪ ದಯಮಂಡ ಇನ್ನಿಂದವ ಬಿಲ್ಡಿಂಗ್ ಕಟ್ಟುಂಡ ನಮ್ಮ ಒಂಚು ಪತ್ತು ವರ್ಷ ಪದಿನೈದು ವರ್ಷದ ದುಮ್ಮದ ಪ್ಲಾನ್ ಮಲತು ಮಲ್ಪಡು ಇನ್ನಿ ಏನು ನಾನ್ ಎಸಿ ಮಲತದೆ ಫ್ಯಾನ್ ಮಾಡಿದೆ ಎಲ್ಲ ನಾರ್ಮಲ್ ಚೇರ್ ಬಂಡ ಮಲ್ಪಡ ಸುಸಜ್ಜಿತವಾದ ಪು ಪದೈದು ವರ್ಷದ ದುಮ್ಮದ ಮುಂದಾಲೋಚನೆ ತೆಗೆದು ನಮ್ಮ ಬಿಲ್ಡಿಂಗ್ ಬಿಲ್ಡಿಂಗ್ ಕಟ್ಟಡು ರೆಡ್ ವರ್ಷದ ಉಳಿಯಾ ಅವು ಅದಕ್ಕೆ ಮಾತ್ರ ಸಾಕಾರ ಸಾಕಾರು ಎಂಕು ಸಾಕಾರ ಮಲ್ಪರ ತಯಾರಿಲ್ಲ ಮಾತ ಏನು ಉಳ್ಳೇ ಕೆ ಕೆ ಎಣ್ಣೆ ಇರಲಿಲ್ಲ ಬುಕ್ಕ ಇಡೀ ಬಂಟ್ರ ಸಂಘ ಉಂಡು ಅಂದೋ ಸಂಜೀವಣ್ಣ ಚಲೋ ಉಳ್ಳೇದು ಸಂಜೀವಣ್ಣೆ ಉಳ್ಳರು ಅಂಚನೆ ಹಲವಾರು ಸೆಟ್ರನ್ನ ಹಾಕಲ್ಬೋಡು ನಾವು ಹಾಂ ಹಲವಾರು ಸೆಟ್ರನ್ನ ಹಾಕಿಬೋಡು ಅಂಚಾದ ಪುನಃ ಮಾತಿನಲ್ಲ ಅಕ್ಕಲಕ್ಕ ಪಂಚಾಯತ್ ಎಲ್ಲ ನಾಡು ಬತ್ತಲೆ ನಾಡು ಬತ್ತದು ಮಾತೇನೆ ಎಲ್ಲ ಇದು ಸಂಪರ್ಕ ಅಲ್ಪುಗ ಬ ಪ್ರತಿ ಇಲ್ಲದಿಲ್ಲ ಇನ್ನು ತೂಜೆ ತೋಜನೆ ಇನ್ನು ಕಸರೋಡು ನಮ್ಮೊಂಜಿ ಪರಿವಾರಂದು ಕಸರೋಡ್ದ ಪರಿವಾರ ನಮ್ಮ ಬಂಟ ಮನೆತನದ ತರದ ಒಂಜಿ ಒಕ್ಕೂಟಂದು ಇಂದು ನಮ್ಮೊಂಜಿ ತರವಾಡು ಇಡೀ ಕಾಸರೋಡು ಒಂಜಿ ತರವಾಡು ಅಂಚಾದು ಇಡೀ ಕಾಸರಗೋಡು ತರವಾಡನ್ನು ಒಂಜಿ ಮಲತದೆ ನಮ್ಮೊಂಜಿ ಭವ್ಯವ ಭವನ ಕಟ್ಟಕ ಅವು ನಮ್ಮ ಅಡ್ರೆಸ್ ಅಡ್ರೆಸ್ ಹಾ ಅಡ್ರೆಸ್ ಬು ಈಜಿನಮ್ಮ ಅಡ್ರೆಸ್ ಓಪ್ರಿ ಪದ್ಮೆಂಟ್ ಪಂಚಾಯತ್ ದಕ್ ಬರ್ತೇವ್ರ ಮಾತಾ ಮಂಡ ಇಡೀ ಕಾಸರಗೋಡ್ ದಕ್ ಬೈದೇವೆ ಪದ್ಮೆಂಟ ಪಂಚಾಯತ್ ಎಲ್ಲ ಒಂಜ್ ಮುನ್ಸಿಪಾಲ್ಟಿ ಎಲ್ಲಪ್ಪು ಮುನ್ಸಿಪಾಲ್ ಕಾಸರಗೋಡ್ ಏರಿಯಾ ಮಾತೆಲ್ಲ ಸಕ್ರಿಯವಾದ ಭಾಗವಹಿಸಾಡು ಮಾತ ಇನ್ನ ಸೇರ್ತಾರೆ ನಿಖಗ್ ಮಸ್ತ್ ಮಸ್ತ್ ಏನು ಧನ್ಯವಾದ ಬಂಪೆ ಸುರೋಟಿ ನನ್ನವರ ಧನ್ಯವಾದ ಪಣ್ಯರು ಉಂಟು ಲಾಸ್ಟ್ಗೆಲ್ಲ ಉಂಡು ಸ್ಪೀಚ್ ಭಾಷಣ ಸೊ ಫ್ಯೂಚರ್ ಪ್ಲ್ಯಾನ್ದ ಬಗ್ಗೆ ಬಂಡೆ ಏನು ಮುಖ್ಯ ಇಡೀ ನಮ್ಮ ಬಂಟ ಸಮಾಜನು ಮಿತ್ತಗ ನಮ್ಮ ಕೆಲಸ ದಾಯಬಂಡ ನಮ್ಮ ಬಂಟ ಸಮಾಜಡು ಶ್ರೀಮಂತರು ಅತಿ ಶ್ರೀಮಂತೇರು ಮಿಡಲ್ ಕ್ಲಾಸ್ ಅಪ್ಪರ್ ಮಿಡ್ಲ್ ಕ್ಲಾಸ್ ಲೋವರ್ ಮಿಡ್ಲ್ ಕ್ಲಾಸ್ ಆಯಿತು ಬಿ ಪಿ ಎಲ್ ಎ ಪಿ ಎಲ್ ಕಮ್ಮಿ ಬಿ ಪಿ ಎಲ್ ಜ ಎಲ್ಲ ಉಳ್ಳೇರು ಮಸ್ತ್ ಮಿಡಲ್ ಕ್ಲಾಸ್ ಆ್ಯಂಡ್ ಬಿ ಪಿ ಎಲ್ ಮಸ್ತ್ ಉಳ್ಳೇರು ಬಿಲೋ ದ ಪಾವರ್ಟಿ ಲೈನ್ అక్కడికి సహకార మనపు నావు సమాజద నమ్మ కర్తవ్య పాపదాక్ ఇల్లు బురణ ఉండు కే మీక్కులు ఉళ్ళు అక్కడకి చికిత్స అనుపరే కాసజ్జి కట్టేరే కసజ్జి అక్క నహక మళ్ళీ తిర ఈ బంట్ర సంఘ దాయితప్ప బంటర సంఘ నవ్ బోడ పాపదాక్చూరు సహకార మలిపందే దాల మల్పందే ఇంచు కేంద్ ఇంచు బుడ్దు ఇంచు ఇంచు బుడ్దు ಮನಿ ಪಂದ್ಯ ಕೊಲ್ಲದ ನಮ್ಮ ಆಯುಷೋ ಆರಾಮ ಜಿಂದಗಿ ಜೀವನದ ಹೆಪ್ಪನ ಒಂದು ನಮ್ಮ ಸಮಾಜ ನಮ್ಮ ಉದಾರ ದಾನಿಗಳು ಉದಾರ ಮನಸ್ಸು ನಮ ನಮ್ಮ ನಮ್ಮ ನಮ ನಮ್ಮ ಕೆಲಸ ಮಾಡಬೋಡು ದುಡ್ಡು ಇತ್ತನ ದುಡ್ಡು ಬಾಡು ಶ್ರಮದ ಮಲ್ಪನಾಗಲಿ ಮಲ್ಪೊಡು ವಾಲಂಟಿಯರ್ಸ್ ವಾಲಂಟಿಯರ್ಸ್ ಕೆಲಸ ಮಾಡಬಿಡು ಒಂದು ನಮಗೂ ಸಮಾಜನು ಗಟ್ಟಿ ಮಲ್ಪನಂಚನ ಬಲಿಷ್ಠವಾದ ಮಲ್ಪನಂಚನ ಉದ್ದೇಶದ ಇದೆ ನಮ್ಮ ಈ ಸಮವಲ್ಪ ಬಂಡ್ ಸರ್ವಿಸ್ ಸೊಸೈಟಿ ವಿ ಶುಡ್ ಮೇಕ್ ಇಟ್ ಎ ಬಂಡ್ ಸರ್ವಿಸ್ ಸೊಸೈಟಿ ಬಿ ಎಸ್ ಎಸ್ ಹಾಂ ಪುದರ್ಚ್ ಏನು ಮಲ್ಪಡ ಮಲ್ಪತ್ತು ఉద్దేశూ అది పొడు అని అంటే బండ్ సర్వీస్ సొసైటీ నాట్ బంట్ర సంఘ వర్షగర కోరి రొట్టి దింద జోక్లింగ్ నాలుగు బుక్ పట్టదు ఓప్ బండ్ సంఘత్ అవు సారీ ఎనకెలసర్ది పంప కడను ఐకే కలవారు ఇంక బుద్ధి కలిపాయర్లో పేరు ఈ జన మే అంకార మే ఇప్ప ఎరడాలో నెలప అంతే ఆండల ఈ జన ఉంటా అవున ఎత్తు దిగులు ఎత్తుంది నిర్లే మనసు మనస్త్నే అనిపించి లిమిటెడ్ అది అన్లిమిటెడ్ అన్లిమిటెడ్ సొసైటీ మల్పుగా ఐటో ఆసుపత్రి అవడు కాసరొడ్డు కొంచెం అవడు సోకదా కొంచెం కాలేజ్ ఆవిడు ఇచ్చిన దాత ఇంచ బ్రప కొంచెం అడ్రస్ ఇచ్చి నీ ముట్ట నల్పొర్సోడు నల్పొర్సోడు అడ్రస్ ఇచ్చి యాడ్ పడు సొప్ప బేజారా పడుచి ఈ వరి ఎత్తు కారణ ఇక తుమ్ముదాకి కారణ మాతిర కారణ దాల మల్ నమ్మ వన్ఫా మిక్ వచ్చాను ನಮ್ಮದಲ್ಲ ಮಲ್ತಜಾ ಇನ್ನಿ ಮುಟ್ಟ ಯಾನ್ಲ ಐದು ವರ್ಷ ಜಾ ಎಂದ ಹೆಂಚಿನ ಅಂತದೆ ಮಲ್ಪಡ ನಮ್ಮ ಬಂಡ್ರ ಸಂಗೋಡು ಬಂಡ್ ಸರ್ವಿಸ್ ಸೊಸೈಟಿ ಸೊ ಪಾಪದಾ ಸಹಕಾರ ಸಾಕಾರ ಮಲ್ಪಚನ ಉದ್ದೇಶ ಮೇನ್ ಮುಖ್ಯ ಜೋಕ್ಲೆಗ್ ಎಡ್ಡೆ ನಮ್ಮ ಜೋಕ್ಲೆಗ್ ವಿದ್ಯಾಭ್ಯಾಸ ಕೊರೋದಾಕ್ಳೆನೋಲ್ಪಡು ಮದ್ಮೇಹ ಕಳಿಗೆ ಮದ್ಮೇ ಹಲ್ಪಣ್ಣ ಕೆಲಸ ಅನ್ಬೋಡು ನಮ್ಮ ಅಡ್ರೆಸ್ ಇಜ್ಜಿ ಬುಕ್ಕ ನಾಲ್ಪು ವರ್ಷ ಹೊಟ್ಟ ಮದುವೆ ಜೋಕ್ಲಿಜ್ಜಿ ಇಜ್ಜಿ ನಲ್ಸ ನಾಲ್ಪು ವರ್ಷ ಬಿಟ್ಟು ಮದುವೆ జోకులు పేరు తయారుచ్చారు ఎంజాయ్మెంట్ ఎంజాయ్మెంట్ తోటి ఎవపా కట్ట ఇట్ట వండి కట్టవ జనది నాడేరు ఉంటే సో నమకు టైమ్ మద్మే పడు వివాహికెల్ పోడు దుట్టు పోడి మే వాలంటర్స్ సేర వివాహ వేదిక ఇరే మద్మే వంద కలికి బండ్ర సమాజారు సపోర్ట్ మళ్ళీ తొందించారు ಮದುವೆ ಆಡು ಟೈಮ್ ಇರುವರ್ಷ ಇರುವ ಇರುವರ್ಷ ಇರುವತ್ತೈನೇ ಇರುವತ್ತೈದು ವರ್ಷದಪ್ಪ ಮದುವೆ ಆಡು ನಮ್ಮ ಸಮಾಜ ಮದನೇ ಆಡು ಕಾಸರೋಡು ಬಂಟ್ರೆ ನಾಡಿರೋದು ಸೂಟೆ ಆತು ನಾಡೋಡವ ಬುಕ್ಕ ಇತ್ತದೇ ಕೊಡ್ತು ನಗ ಮುಪ್ಪತ್ತೈದು ನಾಲ್ಕು ವರ್ಷ ಉಂಟ ಮದ್ ಮ್ಯಾರೇಜಿ ಮದುವೆ ಆಡ ಜೋಕುಳು ಬಡ್ಜಿ ಬುಕ್ಕ ಬಂಟ್ರೆ ಸಮಾಜ ವರಿಪು ನೆಂಚ ಹಾಂ ಖಾಲಿ ಅಡ್ರೆಸ್ ಮೂಲ ಮಲ್ತನ ಅಂಡ ಅಡ್ರೆಸ್ ಜನರ ಅಡ್ರೆಸ್ಕಂದು ಮೂಲ ಸೊ ಹಲವಾರು ನಮ್ಮ ಸಾಮಾಜಿಕವಾಯ ಹಲವಾರು ಸಮಸ್ಯೆಗಳು ಚಾಲೆಂಜಸ್ ಉಂಡು సో వీ షుడ్ కమ్అప్ టు దాట్ ఛాలెంజ్ ఆ ఛాలెంజ్ జనకులేమ బంటరి సమాజం ఒరిపు నుంచి కలిసం మొలిపడదాము ఒరిపు నుంచా జనాంగలావడు అక్కలికి సపోర్ట్ లావడు పాప దగ్గర సపోర్ట్ లావడు మా సపోర్ట్ మలి అంటే నేను బంటరి స సమాజంను వావంజి ఇతిహాసెత్తిన సమాజ ఆయన సరి మలపడు దుమ్ముగుల అయితే జనసంఖ్యను వాడు మారన్న స్వాగత అయ్యే దాని లేట్ అయి அஞ்ச அது இனி மாத்திரல என்ஜாய் மல்ப்புலே திஞ்ச பாஷன படிச்சு நம்ம திருத்த ஜப்புகா கெசரடா கண்டுடா அவன்கா கட்டமணி தாக்கல கண்டுடா அவனுக்கா பனை கொடுப்பேன் திஞ்ச பாத்திர எங்களுக்கு பத்து நீ கெசரத குப்பு துயர மாறியுத பாத்திர மாத்திரல பொருள் பொருள் வனசத தினசு மாத்த உண்டு ಅಮಿತ್ ಅದು ಸಾಂಸ್ಕೃತಿಕ ಕಾರ್ಯಕ್ರಮ ಆಯ್ರೊಂಡು ಬುಕ್ಕ ಒಂಜಿ ಅನೆಯಂಕಲ್ ನ ಕಾರ್ಯಕರ್ತರಿಗೆ ಮಸ್ತ್ ಧನ್ಯ ಧನ್ಯವಾದ ಅಂತೆ ದಾಲ ಇಚ್ಛಂದ್ರೆ ನಾನು ಶುರು ಬಣ್ಣಗ ದಾಲ ಸುಫಲಕ ಸುಫಲಕ್ಕೆ ಒಂಜಿ ಮಲ್ಲ ಧನ್ಯವಾದ ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸುಫಲ ಈ ರೀತಿನೇ ಇಟ್ಟು ಮೂವತ್ತ ಮೂರು ಸುಫಲ ಆತ್ರಿ ಈ ರೀ ಇಲ್ಲಾಡ ಇತ್ತದು ಒಂಜೋ ಇಲ್ಲ ತೂಂದುಲ್ಲೇರು ಸುಫಲಂ ಸುಜಲಾಂ ಸುಫಲಾಂ ಸುಜಲ ಉಂಡು ಎಡ್ಡೆಡ್ಡೆ ಬಾರಿ ಶೋಕದ ನೀರು ಸುಜಲಾಂ ಸುಫಲ ಈರೇ ಸುಫಲ ಸುಫಲ ಪೂರ ಇಡೀ ಪಚ್ಚ ಪದ ಪಜಿರ್ ಮಲ್ತದ ಸುಫಲ ಮಲತು ಬಿಡ್ತಾರೆ ಇವರು ಈರೆಗೆ ಮಲ್ ಮಲ್ಲಂಜಿ ಸೆಲ್ಯೂಟ್ಲ ಮಾಡುವೆ ಧನ್ಯವಾದ ಅನ್ಪೇ ದಯಮಂಡ ಈರು ಜಾಗೆ ಕೊರ್ತಾರೆ ಹೆಂಕ್ಲೆಗ್ ಮಲ್ಪರೆ ಈರು ಕೊರ್ನ ಜಾಗೆದ ಕುದರ್ದೇ ಮಲ್ಲೆ ಮಲ್ತು ಬಿಡ್ತಾ ಮಂಗಲ್ ಪಾಡ್ದೆ ಇತಿಹಾಸ ಇತ್ತ ಇನಿ ಮಂಗಲ್ಪಾಡ್ದ ಇತಿಹಾಸ ಪಾಡಿದ ಪುಸ್ತಕ ಇತಿಹಾಸ ತಂದಿಲ್ಲ ಹೆಂಕಳು ಹೆಂಕಲ್ ಐಡಿಯಂಚಿನ ಬಂಡ ಮಲ್ಲವಲ್ಲ ಗರ ಮಲ್ಲವಲ್ಲ ಇಲ್ಲನು ನಮ್ಮ ಒಂದಿ ಒಂದಿ ವರ್ಷ ಒಂದಿಂಜಿ ಇಲ್ಲ ಮಲ್ಪಣ್ಣ ನೆಕ್ಸ್ಟ್ ಇಚಲಂಬಾಡಿಯಾ ಒಂಬ್ರಣ್ಣ ಅವಳು ಅವಳು ಮಲ್ಪಗ ಆ ತರ ಒಂಚೂರು ಪೇಂಟ್ ವತಾ ಹಾಕುವ ಇಲ್ಲಡಿ ಈಗಿನ ಅಂಚನೆ ಬಿಡ್ಪಾರ ಹಾಂ ಆ ತಿಲವು ಸಾಮಾನು ಮತ್ತೆ ಹಕ್ಕದ್ ಹೊರ ಒಂದು ಉಂಡಿತ ಐನು ಮತ್ತು ಹೊರೆಸದ ಅಂತ ದೀತಾರೆ ಅವಳು ಹಾ ಅಂಚಾದ ಸುಫಲಕ ಇರೆಗೆ ಮಸ್ತ್ ಮಸ್ತ್ ಧನ್ಯವಾದ ಥ್ಯಾಂಕ್ ಯು ವೆರಿ ಮಚ್ ಬೊಕ್ಕ ಸ್ಪೋರ್ಟ್ಸ್ ಉಂಡು ಕಲ್ಚರಲ್ ಉಂಡು ಇತರೆ ಜವಾಣಿಯೇ ಬಾರಿ ಇಂದು ಎಡ್ಡೆ ಕೆಸರಡು ಜತ್ಲೆ ಹಾಂ ಮೂಲ ಕೆಸರ್ ಉಂಡು ಹೊಸರ್ಲು ಉಂಡು ನೀ ಕಂಡೋಡು ನಂಚಾದು ನೀರು ಜಾಸ್ತಿ ಉಂಡು ಹೊಸರಿತ್ತೆಂಥ ಕೆಸರ್ಲು ಉಂಡು ಹೊಸರ್ಲು ಉಂಡು ಸೊ ಬಾರಿ ಜಾಗ್ರತೆ ಮತ್ತು ಜೋಕಲಿಂದ ತೂಲ್ಲೆ ಗೊಬ್ಬಾಡಿ ಬೋರೆ ಆತು ರೀ ಪೂರಾ ಜೋಕ್ಳು ಸೇರಿದೆ ರೀ ಕೆಸರಾಡ್ಲ ಹೊಸರಾಡ್ಲ ಏರ ಬಂಡೇ ಹಿಂಗೆ ಮೆಸೇಜ್ ಮಾಡ್ದಿತ್ತೇರಿ ಕೆಸರಿಂದು ಬನ್ನಿರ ಅಲ್ಲಿ ಮೊಳಂಪುಂದು ಬನೋಡು ಅಂಕಲ್ಗೆ ಏನು ಜಪ ಎಲ್ಲ ಪುನಃ ನು ಕೆಸರಿಂದು ಕಂಡೋಡು ಕೆಸರಂದು ಒಂದು ಚೌ ನರಕ ಕೆಸರ ಕಂಡದವು ಮೊಳಂಪು ಅವು ಮೊರಂಪು ಕೆಸರ ಕೆಸರಾಡು ಮೊಳಂಪು ಆಡು ಮೊರಂಪು ಉಟ್ಟ ಅವರು ಅಂತ ಚಾದ ಪುನಃ ಮಾತೆರಗಲ ನಿಖಲೆಗೆ ಭತ್ತ ಮಾತೆ ಆತ್ಮೀಯವಾಯಿನ ಸ್ವಾಗತ ಮಾತ ಬಂಟ ಬಾಂಧವರನ್ನ ಐ ಲವ್ ಯು ನಿಖ ಮಾತೆಯನ್ನ ಪ್ರೀತಿ ಪ್ರೀತಿ ಉಂಡು ಬಂಟ್ರ ಸಮಾಜವು ಮಲವಲ್ಲ ಗಣ್ಯಾತಿ ಗಣ್ಯರು ಸ್ಟೇಜ್ ಇತ್ತಿನ ಕಲೇ ನಿಕ್ಳನ್ನ ನಿಕ್ಳೇನು ಪೂರ ಗೌರವ ಸಾಂದು ನಾಲ್ಕು ಪಾತ್ರೆ ಇಡೀಗೆ ಉಂಟಾವೆ ದಯ ಬಣ್ಣ ಬೈ ಪಾತ್ರೆ ಅಂತ ಮಾರಾಯಿ ಒಂಥದ್ದು ಹೊರಿ ವರಿ ಧನ್ಯವಾದ ಥ್ಯಾಂಕ್ ಯು